ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತು ದಕ್ಷಿಣ ಭಾರತದ ರಾಜಮನೆತನಗಳ ಸರಣಿಯಲ್ಲಿ ರಾಷ್ಟ್ರಕೂಟರ ಬಗ್ಗೆ ನೋಡೋಣ. ಹಿಂದಿನ ತರಗತಿಯಲ್ಲಿ ಬಾದಾಮಿ ಚಾಲುಕ್ಯರವರೆಗೆ ಆಗಿತ್ತು, ಕಂಚಿಯ ಪಲ್ಲವರು ಆಗಿದ್ದರು. ಈಗ ನೆಕ್ಸ್ಟ್ ರಾಷ್ಟ್ರಕೂಟರ ಬಗ್ಗೆ ನೋಡೋಣ. ರಾಷ್ಟ್ರಕೂಟರ ಕಾಲಾವಧಿ ಸಾಮಾನ್ಯ ಶಕ ಏಳುನೂರ ಐವತ್ತ್ಮೂರರಿಂದ ಒಂಬೈನೂರ ಎಪ್ಪತ್ತ ಮೂರು. ಇವರು ಕನ್ನಡಿಗರಾಗಿದ್ದರು, ಚಾಲುಕ್ಯರ ಸಾಮಂತರಾಗಿದ್ದರು. ರಾಷ್ಟ್ರಕೂಟ ಎಂಬ ಪದ ಅಧಿಕಾರವನ್ನು ಸೂಚಿಸುತ್ತದೆ. ಅಂದ್ರೆ ರಾಷ್ಟ್ರ ಎಂದರೆ ದೇಶ ಮತ್ತು ಕೂಟ ಎಂದರೆ ಮುಖ್ಯಸ್ಥ ಎಂದರ್ಥ. ಶಿಲಾಶಾಸನಗಳಲ್ಲಿ ಇವರು ತಮ್ಮನ್ನು ಲಟ್ಟಲೂರು ಪುರ ಪುರವರಾಧೀಶ್ವರರು ಎಂದು ಕರೆದುಕೊಂಡಿದ್ದರು. ಇವರು ಮಹಾರಾಷ್ಟ್ರದ ಲತ್ತಲೂರು ಲಟ್ಟಲೂರು ಲಾತೂರು ಅಂತಲೂ ಹೇಳಿ ಕರೀತಾರೆ. ಆ ಒಂದು ಪ್ರದೇಶಕ್ಕೆ ಸೇರಿದವರೆಂದು ತಿಳಿಯುವುದು. ಗರುಡ ಇವರ ರಾಜ ಲಾಂಛನ. ಗುಲ್ಬರ್ಗ ಜಿಲ್ಲೆಯ ಮಾನ್ಯಖೇಟ ಇವರ ರಾಜಧಾನಿ. ದಂತಿದುರ್ಗ ಇವರ ಮೊದಲ ದೊರೆಯಾಗಿದ್ದಾನೆ. ರಾಷ್ಟ್ರಕೂಟ ದೊರೆ ಧ್ರುವನಿಗೆ ಧಾರಾವರ್ಷ, ಶ್ರೀವಲ್ಲಭ, ನರೇಂದ್ರ ದೇವ ಮತ್ತು ಕಲಿವಲ್ಲಭ ಎಂಬ ಬಿರುದುಗಳಿದ್ದವು. ಮೂರನೇ ಗೋವಿಂದ ಹಿಮಾಲಯದ ತಪ್ಪಲಿನವರೆಗೂ ಯಶಸ್ವಿ ಕಾರ್ಯ ಸೈನಿಕ ಕಾರ್ಯಾಚರಣೆ ನಡೆಸಿದನು. ಈ ಮಹತ್ ಸಾಧನೆಯನ್ನು ಅವನ ಶಾಸನಗಳು ಗೋವಿಂದನ ಯುದ್ಧದ ಮದ್ದಾನೆಗಳು ಗಂಗಾ ನದಿಯ ಪುಣ್ಯತೀರ್ಥದ ರುಚಿ ನೋಡಿದವು ಎಂದು ವರ್ಣಿಸಿವೆ. ಮೂರನೇ ಗೋವಿಂದನಿಗೆ ಜಗತ್ತುಂಗ, ಪ್ರಭೂತವರ್ಷ, ಶ್ರೀವಲ್ಲಭ ಮತ್ತು ತ್ರಿಭುವನ ಧವಳ ಎಂಬ ಬಿರುದುಗಳಿದ್ದವು. ಈ ಒಂದು ನೋಟ್ಸ್ ಏನಿತ್ತಲ್ಲ, ಈ ಮಾಹಿತಿ ನಾನು ಆರರಿಂದ ಹನ್ನೆರಡನೆಯ ತರಗತಿಯ ಎಲ್ಲ ಪುಸ್ತಕಗಳಲ್ಲೂ ಇದ್ದಂತಹ ಒಟ್ಟಾರೆ ಮಾಹಿತಿಯನ್ನು ನನ್ನದೇ ಆದ ರೀತಿಯಲ್ಲಿ ನೋಟ್ಸ್ ಮಾಡಿಕೊಂಡು ಅದನ್ನು ನಾನು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಈ ಒಂದು ವಿಡಿಯೋ ನೋಡೋದ್ರಿಂದ ನಿಮಗೆ ಆರರಿಂದ ಹನ್ನೆರಡನೇ ತರಗತಿಯ ಪುಸ್ತಕಗಳನ್ನು ಮತ್ತೆ ಓದುವಂತಹ ಅವಶ್ಯಕತೆ ಇರೋದಿಲ್ಲ. ಇನ್ನು ರಾಷ್ಟ್ರಕೂಟರ ಒಂದು ಶ್ರೇಷ್ಠ ದೊರೆ ಯಾರು ಅಂತ ಹೇಳಿದ್ರೆ ಅಮೋಘ ವರ್ಷ ನೃಪತುಂಗ. ಇವನ ಕಾಲಾವಧಿ ಬಂದು ಸಾಮಾನ್ಯ ಶಕ ಎಂಟು ನೂರ ಹದಿನಾಲ್ಕರಿಂದ ಎಂಟು ನೂರ ಎಪ್ಪತ್ತ ಎಂಟು. ಮೂರನೇ ಗೋವಿಂದನ ಮಗ ಇವನು. ಇವನಿಗೆ ಶರ್ವ ಎಂಬ ಇನ್ನೊಂದು ಹೆಸರಿತ್ತು. ಅಮೋಘ ವರ್ಷ ನೃಪತುಂಗನಿಗೆ ಶರ್ವ ಎಂಬಂತಹ ಹೆಸರು ಇತ್ತು. ಇವನ ಪ್ರಸಿದ್ಧ ದಂಡನಾಯಕ ಬಂಕೇಶ. ಈತ ಯುವರಾಜನಾದಂತಹ ಕೃಷ್ಣನ ದಂಗೆಯನ್ನು ಸಮರ್ಥವಾಗಿ ಎದುರಿಸಿದ್ದರಿಂದ ಅಮೋಘ ವರ್ಷನು ಬಂಕೇಶನ ಹೆಸರಿನಲ್ಲಿ ಬಂಕಾಪುರ ಎಂಬ ನಗರವನ್ನು ನಿರ್ಮಿಸ್ತಾನ.
ಇನ್ನು ಅಮೋಘವರ್ಷನ ರಾಜ್ಯದ ಜನರನ್ನು ಕ್ಷಾಮದಿಂದ ಪಾರು ಮಾಡಲು ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಕೈ ಬೆರಳುಗಳನ್ನು ಕತ್ತರಿಸಿ ಅರ್ಪಿಸಿದನೆಂದು ಸಂಜಾನ್ ಶಾಸನ ತಿಳಿಸುತ್ತದೆ. ಜಿನಸೇನಾಚಾರ್ಯ, ಗಣಿತಜ್ಞ ಮಹಾವೀರಾಚಾರ್ಯ, ವ್ಯಾಕರಣ ಶಾಸ್ತ್ರಜ್ಞ ಶಕಟಾಯನ, ಈತನನ್ನು ಶಕ್ತಾಯನ ಅಂತಲೂ ಕರೀತಾರೆ, ಶ್ರೀವಿಜಯ, ಗುಣಭದ್ರ, ವೀರಸೇನ ಅಮೋಘವರ್ಷನ ಆಸ್ಥಾನದಲ್ಲಿ ಇದ್ದರು. ಅರಬ್ ಪ್ರವಾಸಿ ಸುಲೈಮಾನ್ ಅಮೋಘವರ್ಷನ ಕುರಿತು ಜಗತ್ತಿನ ನಾಲ್ವರು ಪ್ರಬಲ ಚಕ್ರವರ್ತಿಗಳಲ್ಲಿ ಒಬ್ಬನೆಂದಿದ್ದಾನೆ. ಈ ರೀತಿಯಾಗಿ ಎಂಟನೇ ತರಗತಿಯಲ್ಲಿದೆ. ಮತ್ತು ಸೆಕೆಂಡ್ ಪಿ ಯು ಸಿ ಒಳಗೆ ಯಾವ ರೀತಿ ಮಾಹಿತಿ ಇದೆ ಅಂದರೆ ಇದು ಅರಬ್ ಪ್ರವಾಸಿ ಸುಲೈಮಾನ್ ಸಾಮಾನ್ಯ ಶಕ ಎಂಟುನೂರ ಐವತ್ತೊಂದರಲ್ಲಿ ಅಮೋಘವರ್ಷನ ರಾಜಧಾನಿಗೆ ಭೇಟಿ ನೀಡಿ ರಾಷ್ಟ್ರಕೂಟರ ಸಾಮ್ರಾಜ್ಯವು ಜಗತ್ತಿನ ನಾಲ್ಕು ಶ್ರೇಷ್ಠ ಸಾಮ್ರಾಜ್ಯಗಳಲ್ಲಿ ಒಂದಾಗಿದೆ ಎಂದಿದ್ದಾನೆ. ಆ ಇನ್ನುಳಿದ ಮೂರು ಸಾಮ್ರಾಜ್ಯಗಳು ಯಾವುವು ಅಂದ್ರೆ ಬಾಗ್ದಾದ್, ಚೀನಾ, ಕಾನ್ಸ್ಟಾಂಟಿನೋಪಲ್ ಅಂತ ಹೇಳಿ ಪಿ ಯು ಸಿ ಪುಸ್ತಕದಲ್ಲಿದ್ದರೆ, ಆರನೇ ತರಗತಿಯ ಪುಸ್ತಕದಲ್ಲಿ ರೋಮನ್, ಅರಬ್ ಮತ್ತು ಚೀನಿ ಸಾಮ್ರಾಜ್ಯಗಳು ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಅಂದ್ರೆ ಆರನೇ ತರಗತಿಯಲ್ಲಿ ಸಾಮ್ರಾಜ್ಯಗಳ ಹೆಸರನ್ನು ಕೊಟ್ಟರೆ ಪಿ ಯು ಸಿ ಪುಸ್ತಕದಲ್ಲಿ ಅವುಗಳ ರಾಜಧಾನಿ ಹೆಸರನ್ನು ಕೊಟ್ಟಿದ್ದಾರೆ ಅಷ್ಟೇ. ಇದರಲ್ಲಿ ಅರಬ್, ಬಾಗ್ದಾದ್ ಅರಬ್ ರಾಜಧಾನಿ, ರೋಮನ್ ಸಾಮ್ರಾಜ್ಯದ ರಾಜಧಾನಿ ಕಾನ್ಸ್ಟಾಂಟಿನೋಪಲ್, ಈ ರೀತಿಯಾಗಿ ರಾಜಧಾನಿಗಳ ಹೆಸರನ್ನು ಕೊಟ್ಟಿದ್ದಾರೆ. ನೀಲಗುಂದ ಮತ್ತು ಸಿರೂರಿನ ಶಾಸನಗಳು ಅಮೋಘವರ್ಷನು ಅಂಗ, ವಂಗ, ಮಗಧ, ಮಾಳ್ವ, ವೆಂಗಿ ಮತ್ತು ಅಕ್ಕಪಕ್ಕದ ರಾಜ್ಯಗಳ ರಾಜರಿಂದ ಗೌರವಿಸಲ್ಪಟ್ಟಿದ್ದನೆಂದು ತಿಳಿಸುತ್ತವೆ. ಅತಿಶಯ ಧವಳ, ನೃಪತುಂಗ, ವೀರನಾರಾಯಣ, ಶ್ರೀವಲ್ಲಭ, ರಟ್ಟ ಮಾರ್ತಾಂಡ ಅಮೋಘವರ್ಷನ ಬಿರುದುಗಳಾಗಿದ್ದವು. ಇನ್ನು ರಾಷ್ಟ್ರಕೂಟರ ಕಾಲದ ಸಾಹಿತ್ಯ, ಕನ್ನಡ ಸಾಹಿತ್ಯ ಯಾವುದು ಅಂತ ಹೇಳಿದ್ರೆ ಪೊನ್ನನ ಶಾಂತಿ ಪುರಾಣ, ಭುವನೈಕ ರಾಮಾಭ್ಯುದಯ. ಈ ಪೊನ್ನನು ಮೂರನೇ ಕೃಷ್ಣನ ಆಸ್ಥಾನ ಕವಿಯಾಗಿರ್ತಾನ. ಇವನಿಗೆ ಕವಿ ಚಕ್ರವರ್ತಿ, ಉಭಯ ಕವಿ ಚಕ್ರವರ್ತಿ ಎಂಬ ಬಿರುದುಗಳಿದ್ದವು. ನೆಕ್ಸ್ಟ್ ಪಂಪ, ಈತನ ಕೃತಿ ವಿಕ್ರಮಾರ್ಜುನ ವಿಜಯ, ಇದನ್ನು ಪಂಪ ಭಾರತ ಅಂತಲೂ ಕರೀತಾರೆ. ಮತ್ತು ಇನ್ನೊಂದು ಕೃತಿ ಆದಿಪುರಾಣ. ಈ ಪಂಪನನ್ನು ಕನ್ನಡದ ಆದಿಕವಿ ಅಂತ ಹೇಳಿ ಕರೀತಾರೆ. ಈತ ರಾಷ್ಟ್ರಕೂಟ ಸಾಮಂತ ವೇಮುಲವಾಡದ ಎರಡನೆಯ ಅರಿ ಅರಿಕೇಸರಿಯ ಆಸ್ಥಾನದಲ್ಲಿ ಇದ್ದಂತಹ ಕವಿ. ನೆಕ್ಸ್ಟು ಶಿವಕೋಟ್ಯಾಚಾರ್ಯ, ಈತನ ಕೃತಿ ವಡ್ಡಾರಾಧನೆ. ಈ ವಡ್ಡಾರಾಧನೆ ಕೃತಿ ಹಳೆಗನ್ನಡದ ಮೊದಲ ಗದ್ಯ ಕೃತಿಯಾಗಿದೆ ಮತ್ತು ಜೈನರ ಧಾರ್ಮಿಕ ಕಥೆಗಳ ಒಂದು ಸಂಗ್ರಹಣ ಇದರಲ್ಲಿ ಇದೆ.
ನೆಕ್ಸ್ಟ್ ಶ್ರೀ ವಿಜಯ. ಶ್ರೀ ವಿಜಯನ ಕವಿರಾಜ ಮಾರ್ಗ ಇದು ಕನ್ನಡದ ಮೊದಲ ಲಕ್ಷಣ ಗ್ರಂಥ ಅಥವಾ ಕನ್ನಡದ ಮೊದಲ ಕೃತಿಯಾಗಿದೆ. ಈ ಶ್ರೀ ವಿಜಯ ಅಮೋಘ ವರ್ಷನ ಆಸ್ಥಾನ ಕವಿಯಾಗಿದ್ದನು. ಇನ್ನು ಸಂಸ್ಕೃತ ಸಾಹಿತ್ಯ: ಶಕ್ತಾಯನನ ಶಬ್ದಾನುಶಾಸನ, ಮಹಾವೀರಾಚಾರ್ಯನ ಗಣಿತ ಸಾರ ಸಂಗ್ರಹ, ಅಮೋಘ ವರ್ಷನ ಪ್ರಶ್ನೋತ್ತರ ರತ್ನಮಾಲ, ತ್ರಿವಿಕ್ರಮನ ಮನ್ ಮದಲಸ ಚಂಪು, ನಳಚಂಪು. ಈ ನಳಚಂಪು ಸಂಸ್ಕೃತದ ಸಾಹಿತ್ಯದ ಪ್ರಥಮ ಚಂಪು ಕೃತಿಯಾಗಿದೆ. ಜಿನಸೇನಾಚಾರ್ಯನ ಆದಿಪುರಾಣ, ಪಾರ್ಶ್ವ ಪಾರ್ಶ್ವಾಭ್ಯುದಯ, ಅಸಗನ ವರ್ಧಮಾನ ಪುರಾಣ, ಹಲಾಯುಧನ ಮೃತ ಸಂಜೀವಿನಿ ಕವಿ ರಹಸ್ಯ. ಇದಿಷ್ಟು ಸಂಸ್ಕೃತ ಸಾಹಿತ್ಯ. ಇನ್ನು ಇವರ ಅವನತಿ ಯಾವ ರೀತಿ ಆಯಿತು ಅಂತ ಹೇಳಿದ್ರೆ, ಎರಡನೇ ಕರ್ಕನ ಕಾಲದಲ್ಲಿ ಆಡಳಿತ ದುರ್ಬಲತೆಯು ಸಾಮಂತರಾಗಿದ್ದಂತಹ ಕಲ್ಯಾಣ ಚಾಳುಕ್ಯ ವಂಶದ ಎರಡನೇ ತೈಲಪನ ಉದಯಕ್ಕೆ ದಾರಿಯಾಗಿ ರಾಷ್ಟ್ರಕೂಟರ ಆಳ್ವಿಕೆಯನ್ನು ಕೊನೆಗೊಳಿಸಿತು. ಇನ್ನು ರಾಷ್ಟ್ರಕೂಟರ ಕಾಲದ ಆಡಳಿತ. ರಾಷ್ಟ್ರಕೂಟರ ಕಾಲದಲ್ಲಿ ವಿದೇಶಿ ವ್ಯವಹಾರ ನೋಡಿಕೊಳ್ಳುವವನಿಗೆ ಮಹಾಸಂಧಿ ವಿಗ್ರಹಿ ಎನ್ನುತ್ತಿದ್ದರು. ಗ್ರಾಮದ ಮುಖ್ಯಸ್ಥ ಗ್ರಾಮಪತಿ ಅಥವಾ ಪ್ರಭುಗಾವುಂಡ, ವಿಷಯದ ಮುಖ್ಯಸ್ಥ ವಿಷಯಪತಿಯಾಗಿದ್ದ, ರಾಷ್ಟ್ರದ ಮುಖ್ಯಸ್ಥ ರಾಷ್ಟ್ರಪತಿ ಆಗಿದ್ದ. ಆದಿಕವಿ ಪಂಪನ ಹೆಸರಿನಲ್ಲಿ ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯವು ನಾಡೋಜ ಎಂಬ ಪ್ರಶಸ್ತಿಯನ್ನು ಕರ್ನಾಟಕದ ಹಿರಿಯ ಸಾಧಕರಿಗೆ ನೀಡುತ್ತಾ ಬಂದಿದೆ. ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸಾಲೋಟಗಿ ರಾಷ್ಟ್ರಕೂಟರ ಪ್ರಮುಖ ವಿದ್ಯಾ ಕೇಂದ್ರಗಳಲ್ಲಿ ಒಂದಾಗಿತ್ತು. ಇನ್ನು ರಾಷ್ಟ್ರಕೂಟರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪ. ಎಲ್ಲೋರಾದ ಕೈಲಾಸನಾಥ ದೇವಾಲಯ, ಇದು ಏಕಶಿಲಾ ದೇವಾಲಯವಾಗಿದೆ ಮತ್ತು ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯಲ್ಲಿದೆ. ಇಲ್ಲಿ ಹದಿನಾರು ಗುಹಾಲಯಗಳಿದ್ದು ಐದು ಹಿಂದೂ ಧರ್ಮಕ್ಕೆ ಸೇರಿವೆ. ಒಂದನೇ ಕೃಷ್ಣನು ಸಾಮಾನ್ಯ ಶಕ ಏಳುನೂರ ಎಪ್ಪತ್ತರಲ್ಲಿ ಈ ದೇವಾಲಯವನ್ನು ನಿರ್ಮಿಸಿದ. ಇದು ಎರಡು ನೂರ ಎಪ್ಪತ್ತಾರು ಅಡಿ ಉದ್ದ, ನೂರ ಐವತ್ನಾಲ್ಕು ಅಡಿ ಅಗಲ, ಒಂದು ನೂರು ಅಡಿ ಎತ್ತರ ಇದೆ. ಇದು ದ್ರಾವಿಡ ಶೈಲಿಯಲ್ಲಿ ಇದೆ. ಈ ದೇವಾಲಯದ ವಿಶೇಷತೆ ಏನಂತ ಹೇಳಿದ್ರೆ, ರಾವಣನು ಕೈಲಾಸ ಪರ್ವತವನ್ನು ಎತ್ತುತ್ತಿರುವ ದೃಶ್ಯವು ಅದ್ಭುತವಾಗಿ ಕಾಣುವುದರಿಂದ ಈ ದೇವಾಲಯಕ್ಕೆ ಕೈಲಾಸನಾಥ ದೇವಾಲಯ ಎಂದು ಕರೆಯಲಾಗಿದೆ. ಈ ದೇವಾಲಯವನ್ನು ಡಾಕ್ಟರ್ ವಿ ಎ ಸ್ಮಿತ್ ರವರು ಜಗತ್ತಿನ ಅತ್ಯದ್ಭುತ ಕಲಾಕೃತಿಗಳಲ್ಲಿ ಒಂದು ಅಂತ ಹೇಳಿ ವರ್ಣನೆ ಮಾಡಿದ್ದಾರೆ. ಎಲ್ಲೋರಾದಲ್ಲಿ ಇರುವಂತಹ ಇತರೆ ಹಿಂದೂ ದೇವಾಲಯಗಳು ಯಾವುವು ಅಂದ್ರೆ ರಾವಣ ಗುಹೆ, ದಶಾವತಾರ ಗುಹೆ, ರಾಮೇಶ್ವರ ಗುಹೆ, ದುಮಾರ್ಲೇನ ಗುಹೆ, ನೀಲಕಂಠ ಗುಹೆ, ಇಂದ್ರಸಭಾ ಮತ್ತು ಜಗನ್ನಾಥ ಸಭಾ. ಇವು ಎಲ್ಲೋರಾದಲ್ಲಿರುವಂತಹ ಇತರ ದೇವಾಲಯಗಳು.
ಇನ್ನು ಎಲಿಫೆಂಟಾ, ಇದು ಮುಂಬೈಯಿಂದ ಆರು ಮೈಲಿ ದೂರದಲ್ಲಿರುವ ಒಂದು ದ್ವೀಪ ಪ್ರದೇಶವಾಗಿದೆ. ಇಲ್ಲಿ ಏಳು ಗುಹೆಗಳಿವೆ. ಇದರ ಹಿಂದಿನ ಹೆಸರು ಗೊರವಪುರಿ. ಇಲ್ಲಿನ ಬೃಹತ್ ಆನೆಯನ್ನು ಪೋರ್ಚುಗೀಸರು ಎಲಿಫೆಂಟಾ ಎಂದು ಕರೆದ ನಂತರ ಈ ದ್ವೀಪಕ್ಕೆ ಎಲಿಫೆಂಟಾ ಎಂಬ ಹೆಸರು ಬಂದಿದೆ. ಇಲ್ಲಿನ ಗುಹೆಯಲ್ಲಿನ ತ್ರಿಮೂರ್ತಿ ವಿಗ್ರಹ ಸೃಷ್ಟಿ, ಸ್ಥಿತಿ, ಲಯ ಮೂರು ಅವತಾರಗಳಿಗೆ ಸಂಬಂಧಿಸಿದೆ. ಇನ್ನು ರಾಷ್ಟ್ರಕೂಟರ ಕಾಲದ ಇತರ ದೇವಾಲಯಗಳು ಯಾವುವು ಅಂತ ಹೇಳಿದ್ರೆ ರಾಯಚೂರು ಜಿಲ್ಲೆ ಶಿರವಾಳ ಪಟ್ಟದಕಲ್ಲಿನ ಸುಂದರ ಜಿನ ದೇವಾಲಯ ಪಟ್ಟದಕಲ್ಲಿನಲ್ಲಿ ಇದೆ. ಸವಡಿಯ ಬ್ರಹ್ಮದೇವ ಮತ್ತು ನಾರಾಯಣ ದೇವಾಲಯ, ರೋಣದ ರೋಣದ ಸೋಮೇಶ್ವರ ದೇವಾಲಯ, ಕುಕನೂರಿನ ನವಲಿಂಗೇಶ್ವರ ದೇವಾಲಯ, ಮಾನ್ಯಖೇಟದ ಶಿವ ವಿಷ್ಣು ಜೈನ ದೇವಾಲಯ, ಸನ್ನತಿ ಚಂದ್ರಲಾಂಬ ದೇವಾಲಯ, ಸಂಡೂರಿನ ಕುಮಾರಸ್ವಾಮಿ ದೇವಾಲಯ. ಇದಿಷ್ಟು ರಾಷ್ಟ್ರಕೂಟರಿಗೆ ಸಂಬಂಧಿಸಿದಂತಹ ಮಾಹಿತಿ. ಮುಂದಿನ ತರಗತಿಯಲ್ಲಿ ಕಲ್ಯಾಣದ ಚಾಲುಕ್ಯರ ಬಗ್ಗೆ ತಿಳ್ಕೊಳ್ಳೋಣ. Thank you.